ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಫೇಮಸ್ ಅಜ್ಜಿ ಕೈ ರುಚಿ ಹಳೆಯ ಕಾಲದ ರೆಸಿಪಿ. ಹಳೆ ಕಾಲದ್ದು ಅಡುಗೆಗಳು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಂತ ನಿಮಗೆ ಗೊತ್ತಿದೆ. ಅದರಲ್ಲಿ ಈ ಚಟ್ನಿ ಅಂತೂ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಕೇಳ್ತೀನಿ. ಬಾಯಿ ಕೆಟ್ಟಾಗ, ಜ್ವರ ಬಂದಾಗ, ಬಾಯಿ ರುಚಿ ಕೆಟ್ಟಾಗೆಲ್ಲ ಈ ಚಟ್ನಿನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಬಾಯಿಗಂತೂ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಅಂತ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನೋಡಿ, ನಾನು ಮೆಕ್ಕೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕ್ಕಾಗಿ ಕಟ್ ಮಾಡ್ಕೋಬೇಕು. ಹಾಗೆ 2 ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಶೇಂಗದ ಪುಡಿನ ತೊಗೊಂಡಿದ್ದೀನಿ. ಶೇಂಗದ ಪುಡಿ ಇದಕ್ಕೆ ಬೇಕೇ ಬೇಕು. ಹಾಗಾಗಿ ನಾನು ಈ ರೀತಿ ಶೇಂಗದ ಪುಡಿನ ತೊಗೊಂಡಿದ್ದೀನಿ. ಕುಟ್ಟಕ್ಕೆ ಕಲ್ಲು, ನೀವು ಮಿಕ್ಸಿಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಆದರೆ ಮಿಕ್ಸಿಯಲ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ ಅನಿಸುತ್ತೆ, ಇದರಲ್ಲಾದರೆ ತುಂಬಾ ಚೆನ್ನಾಗಿರುತ್ತೆ. ಮೆಕ್ಕೆಕಾಯಿನ ನಾನು ಸಣ್ಣಾಗಿ ಕಟ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದರಲ್ಲಿರೋ ಬೀಜವನ್ನು ತೆಗೆದುಬಿಡಬೇಕು. ಬೀಜ ಎಲ್ಲ ತೆಗೆದು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಬೇಕು ಕಲ್ಲಲ್ಲಿ. ಕಲ್ಲಲ್ಲಿ ಕುಟ್ಟೋದ್ರಿಂದ ಇದು ರುಚಿ, ಇದ್ರ ಘಮ ಹೆಂಗಂತೀರ ನೀವು, ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕುಟ್ತಾ ಇದ್ರೇ ಅದರದ್ದೊಂದು ಘಮ ಬರುತ್ತೆ. ರೊಟ್ಟಿ ಬೇಡ, ಚಪಾತಿ ಬೇಡ, ಅನ್ನ ಬೇಡ, ಹಾಗೇ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದ್ರ ಮುಂದೆ ಯಾವ ಚಟ್ನಿನೂ ಹೇಳಬೇಡಿ, ಯಾವ ಊಟನೂ ಹೇಳಬೇಡಿ, ಯಾವ ಅಡುಗೆನೂ ಹೇಳಬೇಡಿ. ಇದು ಒಂದು ಚಟ್ನಿ ಇದ್ದರೆ ಸಾಕು, ಜೋಳದ ರೊಟ್ಟಿ ಆಗಲಿ, ಅನ್ನ ಆಗಲಿ, ಚಪಾತಿ ಆಗಲಿ, ನೀವು ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಈರುಳ್ಳಿ ಮತ್ತು ಖಾರನ ಹಾಕ್ಕೊಂಡು ಮತ್ತೆ ಕುಟ್ತಾ ಇದ್ದೀನಿ. ಸಣ್ಣ ಆಗೋವರೆಗೂ ಇದನ್ನು ಚೆನ್ನಾಗಿ ಕುಟ್ಟಬೇಕು. ನೋಡಿ, ಇವಾಗ ನೀಟಾಗಿ ಅರ್ಧ ಸಣ್ಣ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾವು ಶೇಂಗದ ಪುಡಿನ ಹಾಕ್ಕೋಬೇಕು. ಸ್ವಲ್ಪ ನಮ್ಮ ಮೆಕ್ಕೆಕಾಯಿ ಗಟ್ಟಿ ಇರುತ್ತೆ, ಚೆನ್ನಾಗಿ ಮೊದಲು ಸಣ್ಣಗೆ ಕುಟ್ಟಿ ಆದಮೇಲೆ ಇದನ್ನೆಲ್ಲ ಹಾಕ್ಕೋಬೇಕು. ನೋಡಿ, ಶೇಂಗದ ಪುಡಿ ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಜಜ್ತಾ ಇದ್ದೀನಿ. ಇವಾಗ ನೋಡಿ, ಪರ್ಫೆಕ್ಟಾಗಿ ನಮಗೆ ರುಚಿಯಾದ ಘಮಘಮವಾದ ಚಟ್ನಿನ ರೆಡಿಯಾಗಿದೆ. ನಿಜಕ್ಕೂ ಹೇಳ್ತಾ ಇದ್ದೀನಿ, ಈ ಚಟ್ನಿ ನೀವು ಒಮ್ಮೆ ತಿಂದರೆ ಜೀವನ ಪರ್ಯಂತ ಮರೆಯಲ್ಲ, ಮತ್ತೆ ಮತ್ತೆ ಹುಡುಕೊಂಡು ತೊಗೊಂಬಂದು ಮಾಡ್ಕೊಂಡು ತಿಂತೀರಾ. ತುಂಬ ದಿವಸದಿಂದ ಈ ರೆಸಿಪಿ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ನನಗೆ ಸಿಕ್ಕಿರಲಿಲ್ಲ. ನಿಮಗೋಸ್ಕರ, ಈ ರೆಸಿಪಿಗೋಸ್ಕರನೇ ನಾನು ಮೆಕ್ಕೆಕಾಯಿನ ನಾನು ಕೇಳಿ ಇಸ್ಕೊಂಬಂದಿರುವಂಥದ್ದು, ನನ್ನ ಫ್ರೆಂಡ್ ಕೊಟ್ಟಿರುವಂಥದ್ದು. ತುಂಬಾ ಖುಷಿಯಾಗುತ್ತೆ. ಈ ಚಟ್ನಿನ ತಿಂದ್ಬಿಟ್ಟು ಹೇಳಿ ಹೆಂಗಿದೆ ಅಂತ ನೀವು ಮಾಡಿ. ನಮ್ಮ ಹಳ್ಳಿ ಕಡೆ ಅಂತೂ ತುಂಬಾ ಸಿಗುತ್ತೆ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಆಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಇರ್ತಾಯಿತ್ತು. ತುಂಬಾ ಆರೋಗ್ಯಕರವಾದ ಚಟ್ನಿ, ಇದಕ್ಕೆ ಏನೂ ಬೇಕಾಗಲ್ಲ, ಇಷ್ಟೇ ಮಾಡಿ ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನು ಜೋಳದ ರೊಟ್ಟಿ ಜೊತೆಗೆ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಸೂಪರಾಗಿರುತ್ತೆ. ಇದಕ್ಕೆ ಒಂಚೂರು ಎಣ್ಣೆನ ಹಾಕ್ಕೊಂಡು ತಿಂತಾ ಇದ್ದರೆ ಹೆಂಗಂತೀರ ನೀವು, ಬಾಯಿಗೆ ಅಷ್ಟು ರುಚಿ ಕೊಡುತ್ತೆ, ಅಷ್ಟು ಹದ ಕೊಡುತ್ತೆ. ನಾನು ಎಷ್ಟು ಖುಷಿಯಲ್ಲಿ ಹೇಳ್ತಾ ಇದ್ದೀನೋ ನೀವು ತಿಂದ ಮೇಲೆ ಅಷ್ಟೇ ಖುಷಿ ಆಗ್ತೀರಾ, ತುಂಬಾ ರುಚಿಯಾಗಿರುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಒತ್ತಿ, ಆಮೇಲೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳನ್ನ ನೋಡ್ಬೋದು. ಹಿಂದೆ ಕೂಡ ಇದೇ ಆರೋಗ್ಯಕರವಾದ ಒಳ್ಳೆ ಒಳ್ಳೆ ರೆಸಿಪಿಗಳನ್ನ ನಾನು ಹಾಕಿದ್ದೀನಿ. ಖಂಡಿತ ಎಲ್ಲ.